ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ರಕ್ಷಣಾ ವ್ಯವಸ್ಥೆಯಲ್ಲಿ ನಮ್ಮ ದೇಶ ವಿಶ್ವದಲ್ಲೇ 4ನೇ ಸ್ಥಾನದಲ್ಲಿದೆ ಹಾಗೂ pakistan 12ನೇ ಸ್ಥಾನದಲ್ಲಿದೆ. ಎರಡು ದೇಶಗಳ ಪರ್ಸನಲ್ ಸ್ಟ್ರೆಂತ್ ಅಂದರೆ ಸೈನಿಕ ಶಕ್ತಿಯನ್ನು ನೋಡುವುದಾದರೆ, ನಮ್ಮ ದೇಶವು 14,75,750 ಆ್ಯಕ್ಟಿವ್ ಮಿಲಿಟ್ರಿ ಹೊಂದಿದೆ ಹಾಗೂ pakistan 6,60,000 ಆ್ಯಕ್ಟಿವ್ ಮಿಲಿಟ್ರಿ ಹೊಂದಿದೆ. ಆ್ಯಕ್ಟಿವ್ ಮಿಲಿಟ್ರಿ ಅಂದರೆ ಪ್ರಶಸ್ತ ಫುಲ್ ಟೈಮ್ ಆಗಿ ಸೇವೆ ಸಲ್ಲಿಸ್ತಿರೋ ಸೈನಿಕರು. ನಮ್ಮ ದೇಶವು 11,55,000 ರಿಸರ್ವ್ ಮಿಲಿಟ್ರಿ ಮತ್ತು ಪಾಕಿಸ್ತಾನವು 5,50,000 ರಿಸರ್ವ್ ಮಿಲಿಟ್ರಿ ಹೊಂದಿದೆ. ರಿಸರ್ವ್ ಮಿಲಿಟ್ರಿ ಅಂದರೆ ಇವರು ಕೂಡ ಸೈನಿಕರೇ, ಆದರೆ ಎಮರ್ಜೆನ್ಸಿ ಸಿಚುವೇಶನ್ ಇಲ್ಲ ಯುದ್ಧದ ಸಂದರ್ಭದಲ್ಲಿ ಇವರಿಗೆ ಕಾಲ್ ಮಾಡಿ ಕರೆಯಲಾಗ್ತದೆ. ಹಾಗೂ ನಮ್ಮ ದೇಶವು 16,16,050 ಪ್ಯಾರಾಮಿಲಿಟ್ರಿ ಮತ್ತು ಪಾಕಿಸ್ತಾನವು 2,91,000 ಪ್ಯಾರಾಮಿಲಿಟ್ರಿಯನ್ನು ಹೊಂದಿದೆ. ಒಟ್ಟಾರೆ ನೋಡೋದಾದರೆ ನಮ್ಮ ದೇಶವು 42,46,800 ಸೈನಿಕರನ್ನು ಮತ್ತು ಪಾಕಿಸ್ತಾನವು 15,01,000 ಸೈನಿಕರನ್ನು ಹೊಂದಿದೆ. ಎರಡು ದೇಶಗಳ ಡಿಫೆನ್ಸ್ ಬಜೆಟ್ ನೋಡೋದಾದರೆ, ನಮ್ಮ ದೇಶವು ಒಂದು ವರ್ಷಕ್ಕೆ ಸುಮಾರು $75 ಬಿಲಿಯನ್ ಅಂದರೆ 6 ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡುತ್ತದೆ. ಹಾಗೆ ಪಾಕಿಸ್ತಾನವು $7.6 ಬಿಲಿಯನ್ ಅಂದರೆ 64,000 ಕೋಟಿ ಹಣವನ್ನು ಖರ್ಚು ಮಾಡುತ್ತದೆ. ನಂತರ ಎರಡು ದೇಶಗಳ ಏರ್ಫೋರ್ಸ್ ಅಂದರೆ ವಾಯುಶಕ್ತಿಯನ್ನು ನೋಡೋದಾದರೆ, ಭಾರತವು 513 ಫೈಟರ್ ಜೆಟ್ಸ್ ಮತ್ತು ಪಾಕಿಸ್ತಾನವು 328 ಫೈಟರ್ ಜೆಟ್ಸ್, ಭಾರತವು 130 ಏರ್ಕ್ರಾಫ್ಟ್ ಮತ್ತು ಪಾಕಿಸ್ತಾನವು 90 ಅಟ್ಯಾಕ್ ಏರ್ಕ್ರಾಫ್ಟ್, ಭಾರತವು 270 ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಮತ್ತು ಪಾಕಿಸ್ತಾನವು 64 ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್, ಭಾರತವು 351 ಟ್ರೈನಿಂಗ್ ಏರ್ಕ್ರಾಫ್ಟ್ ಮತ್ತು ಪಾಕಿಸ್ತಾನವು 565 ಟ್ರೈನಿಂಗ್ ಏರ್ಕ್ರಾಫ್ಟ್, ಭಾರತವು 74 ಸ್ಪೆಷಲ್ ಮಿಷನ್ ಏರ್ಕ್ರಾಫ್ಟ್, ಪಾಕಿಸ್ತಾನವು 27 ಸ್ಪೆಷಲ್ ಮಿಷನ್ ಏರ್ಕ್ರಾಫ್ಟ್, ಭಾರತವು 6 ಏರಿಯಲ್ ರಿಫ್ಯೂಲಿಂಗ್ thanks ಮತ್ತು ಪಾಕಿಸ್ತಾನವು 4 ಏರಿಯಲ್ ರಿಫ್ಯೂಲಿಂಗ್ thanks, ಭಾರತವು ಟೋಟಲ್ ಹೆಲಿಕಾಪ್ಟರ್ಸ್ 899, pakistan 373. ನಂತರ ಎರಡು ದೇಶಗಳ ಗ್ರೌಂಡ್ ಫೋರ್ಸ್ ಅಂದರೆ ಭೂಶಕ್ತಿಯನ್ನು ನೋಡೋದಾದರೆ, ಭಾರತದ ಹತ್ರ 4201 ಮೇನ್ ಬ್ಯಾಟಲ್ thanks ಮತ್ತು ಪಾಕಿಸ್ತಾನದ ಹತ್ರ 2627 ಮೇನ್ ಬ್ಯಾಟಲ್ thanks ಇದೆ. ಆರ್ಮರ್ಡ್ ಫೈಟಿಂಗ್ ವೆಹಿಕಲ್ಸ್ ಭಾರತದ ಹತ್ರ 1,48,594 ಮತ್ತು ಪಾಕಿಸ್ತಾನದ ಹತ್ರ 17,516. ಸೆಲ್ಫ್ ಪ್ರೊಪೆಲ್ಡ್ ಆರ್ಟಿಲರಿ ಭಾರತದ ಹತ್ರ 100, ಪಾಕಿಸ್ತಾನದ ಹತ್ರ 62. ಟೋವರ್ಡ್ ಆರ್ಟಿಲರಿ ಭಾರತದ ಹತ್ರ 3975, ಪಾಕಿಸ್ತಾನದ ಹತ್ರ 2629. ರಾಕೆಟ್ ಆರ್ಟಿಲರಿ ಸಿಸ್ಟಮ್ಸ್ ಭಾರತದ ಹತ್ರ 264 ಮತ್ತು ಪಾಕಿಸ್ತಾನದ ಹತ್ರ 600.
ಎರಡು ದೇಶಗಳ ನೇವಲ್ ಸ್ಟ್ರೆಂತ್ ಅಂದರೆ ಜಲಶಕ್ತಿಯನ್ನು ನೋಡೋದಾದರೆ, ಭಾರತದ ಹತ್ರ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ 2 ಮತ್ತು ಪಾಕಿಸ್ತಾನದ ಹತ್ರ 0. ಸಬ್ಮೆರಿನ್ಸ್ ಭಾರತದ ಹತ್ರ 18 ಮತ್ತು ಪಾಕಿಸ್ತಾನದ ಹತ್ರ 8. ಡೆಸ್ಟ್ರಾಯರ್ಸ್ ಭಾರತದ ಹತ್ರ 13 ಮತ್ತು ಪಾಕಿಸ್ತಾನದ ಹತ್ರ 0. ಫ್ರೈಗೇಟ್ಸ್ ಭಾರತದ ಹತ್ರ 14, ಪಾಕಿಸ್ತಾನದ ಹತ್ರ 9. ಕಾರ್ವೆಟ್ಸ್ ಭಾರತದ ಹತ್ರ 18 ಮತ್ತು ಪಾಕಿಸ್ತಾನದ ಹತ್ರ 9. ಪೆಟ್ರೋಲ್ ವೆಸಲ್ಸ್ ಭಾರತದ ಹತ್ರ 135 ಮತ್ತು ಪಾಕಿಸ್ತಾನದ ಹತ್ರ 69. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎರಡು ದೇಶಗಳ ರಕ್ಷಣಾ ವ್ಯವಸ್ಥೆಯ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.